Hi friends, welcome back to my channel. ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಕಸಕ್ಕಾಗುವಂಥ ವಸ್ತುಗಳು ತುಂಬಾ ಇರುತ್ತೆ. ಇವಾಗ ಈ ಪೆನ್ನಿನ ಕ್ಯಾಪ್ಸ್ಗಳನ್ನೇ ತಗೊಳ್ಳಿ, ಇದರಿಂದ ಏನು ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾವು ಅದನ್ನು ಕಸಕ್ಕೆ ಬಿಸಾಡ್ತೇವೆ. ಇಂತಹ ವೇಸ್ಟ್ ಕ್ಯಾಪ್ಗಳಿಂದಲೂ ಕೂಡ ಬಹಳ ಉಪಯೋಗವಿದೆ. ಬನ್ನಿ ಈ ಉಪಯೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ನಿಜವಾಗ್ಲೂ ಈ ಚಿಕ್ಕ ಕ್ಯಾಪ್ನಿಂದ ಇಷ್ಟೊಂದೆಲ್ಲ ಉಪಯೋಗ ಆಗುತ್ತೋ ಇಲ್ವೋ ಅನ್ನೋದನ್ನು ಕೂಡ ನೋಡೋಣ ಬನ್ನಿ. ಫಸ್ಟ್ ಟಿಪ್ ಬಂದುಬಿಟ್ಟು ಕ್ಯಾಪ್ಸ್ಗಳಿಗೆ ಡಬಲ್ ಸೈಡೆಡ್ ಟೇಪನ್ನು ಹಾಕಿಬಿಟ್ಟು ನೀವು ಇದನ್ನು ಎಲ್ಲಿ ಬೇಕಾದರೂ ಅಂಟಿಸ್ಕೋಬೋದು. ಕಿಟಕಿಗೆ, ಗೋಡೆಗೆ, ಬೆಡ್ ಸೈಡಲ್ಲಿ ಅಥವಾ ಕಬಡ್ಗಳಲ್ಲಿ ಕೂಡ ಅಂಟಿಸ್ಕೋಬೋದು. ಇದರಲ್ಲಿ ನೀವು ಹೆಡ್ಫೋನ್ಸ್ಗಳನ್ನು ಹ್ಯಾಂಗ್ ಮಾಡಿಕೊಂಡು ಇಟ್ಕೊಳ್ಬೋದು, ಅಥವಾ ಬೆಡ್ ಅಥವಾ ಚಾರ್ಜರಿನ ವೈರ್ಗಳನ್ನು ಹ್ಯಾಂಗ್ ಮಾಡಿಬಿಟ್ಟು ಇಟ್ಕೊಳ್ಬೋದು. ಯಾವುದಾದ್ರೂ ಲೈಟಾಗಿರುವಂತಹ ವಸ್ತುಗಳನ್ನು ಹ್ಯಾಂಗ್ ಮಾಡಲಿಕ್ಕೆ ಇದನ್ನು ಬಳಕೆ ಮಾಡ್ಕೊಳ್ಬೋದು. ಸೊ ಡಬಲ್ ಸೈಡೆಡ್ ಟೇಪ್ ಅಥವಾ ಯಾವುದೇ ಟೇಪನ್ನು ಯೂಸ್ ಮಾಡುವಾಗ ಗಮ್ಮು ಸ್ಟ್ರಾಂಗ್ ಆಗಿರಲಿ, ಇಲ್ಲಾಂತಂದರೆ ಇದು ಪದೇ ಪದೇ ಬಿದ್ದೋಗುತ್ತೆ. ಅಥವಾ ಇದನ್ನು ಕಬಡ್ಗಳಲ್ಲಿ ನೀವು ಅಂಟಿಸ್ಕೋಬೋದು. ಚಿಕ್ಕ ಚಿಕ್ಕ ಮಕ್ಕಳ ಹೇರ್ ಬ್ಯಾಂಡ್ಗಳನ್ನು ಅಥವಾ ಕ್ಲಿಪ್ಸ್ಗಳನ್ನು ಹ್ಯಾಂಗ್ ಮಾಡಲಿಕ್ಕೂ ಸಹ ನೀವು ಇದನ್ನು ಬಳಕೆ ಮಾಡ್ಕೊಳ್ಬಹುದು. ಸೊ ಇದು ಟೆಂಪ್ರರಿ ಸೊಲ್ಯೂಷನ್ ಆಗಿರುತ್ತೆ. ನಿಮಗೆ ಗಟ್ಟಿ ಬೇಕು, ಸೆಕ್ಯೂರ್ ಬೇಕು ಅಂತಂದರೆ ನೀವು ಗಮ್ ಟೇಪ್ ಅಥವಾ ಡಬಲ್ ಸೈಡೆಡ್ ಟೇಪನ್ನು ಜಾಸ್ತಿ ಹಾಕಿಬಿಟ್ಟು ಚೆನ್ನಾಗಿ ಗಟ್ಟಿಯಾಗಿ ನೀವು ಅಂಟಿಸ್ಕೋಬೇಕಾಗತ್ತೆ. ಇಲ್ಲಾಂತಂದರೆ ಇದು ಪದೇ ಪದೇ ಬಿದ್ದೋಗುತ್ತೆ. ಹಾಗೆ ಬಿದ್ದೋದಾಗ ನೀವು ಪದೇ ಪದೇ ಅಂಟಿಸ್ಕೋಬೇಕಾಗತ್ತೆ. ಹಾಗೆ ನಿಮಗೆ ಇರಿಟೇಟ್ ಆಗುತ್ತೆ. ಇರಿಟೇಟ್ ಆದಾಗ ನೀವು ಇದನ್ನು ತೆಗೆದು ಬಿಸಾಡ್ತೀರ. ಅಂಟಿಸೋಕ್ಕಿಂತ ಮುಂಚೆ ಇದನ್ನು ಟೈಟಾಗಿ ಗಟ್ಟಿಯಾಗಿ ಸೆಕ್ಯೂರ್ ಮಾಡ್ಕೊಳ್ಳಿ. ಇದನ್ನು ನೀವು ಬಾಗಿಲಿಗೆ ಅಂಟಿಸ್ಕೊಳ್ಳೋದ್ರಿಂದ ಗಂಧದ ಕಡ್ಡಿಯನ್ನು ಅದರಲ್ಲಿ ಹಾಕ್ಬೋದು, ಅಥವಾ ಊದ್ಬತ್ತಿಯನ್ನು ಇಡಲಿಕ್ಕೆ ಹೋಲ್ಡರ್ ಆಗಿ ನೀವು ಯೂಸ್ ಮಾಡ್ಬೋದು. ಇದನ್ನು ನೀವು ತುಳಸಿಯ ಪಾಟ್ಸ್ಗಳಲ್ಲಿಯೂ ಕೂಡ ಬಳಕೆ ಮಾಡ್ಕೊಳ್ಬೋದು. ಹಾಗೆ ಇದನ್ನು ನೀವು ಪರದೆಯ ಹಿಂದ್ಗಡೆಯಲ್ಲೂ ಕೂಡ ಕ್ಲಿಪ್ಪಾಗಿಯೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿ ಯಾವ ರೀತಿಯಲ್ಲಿ ಪ್ಲೇಟ್ಸ್ ನಿಮಗೆ ಸಿಗುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ಹಾಗೆ ಜೋರಾದ ಗಾಳಿಗೆ ಪರದೆಗಳೆಲ್ಲ ಹಾರೋದಿಲ್ಲ. ಸೊ ನೋಡಿ ಈ ರೀತಿಯಾಗಿ ನೀವು ಸೆಕ್ಯೂರ್ ಮಾಡ್ಕೊಳ್ಬೋದು. ಅಥವಾ ಯಾವುದೇ ಪ್ಯಾಕೆಟನ್ನು ಓಪನ್ ಮಾಡಿದಾಗ ಅದನ್ನು ಸೀಲ್ ಮಾಡಲಿಕ್ಕೂ ಸಹ ನೀವು ಮಡಚಿಬಿಟ್ಟು ಇದನ್ನು ಬಳಕೆ ಮಾಡ್ಕೊಳ್ಬೋದು. ಪ್ಯಾಕೆಟ್ಗಳನ್ನು ಸೀಲ್ ಮಾಡಲಿಕ್ಕೆ ಖಂಡಿತವಾಗ್ಲೂ ಈ ಕ್ಯಾಪ್ಸ್ಗಳನ್ನು ನೀವು ಬಳಸ್ಬೋದು. ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ಅಂತ ಹೇಳ್ಬೋದು. ಬಟ್ಟೆ ಒಣಗಿಸ್ಲಿಕ್ಕೆ ಕ್ಲಿಪ್ಸ್ಗಳಾಗಿಯೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಜೋರಾದ ಗಾಳಿ ಇದ್ದರೆ ಈ ಕ್ಯಾಪ್ಸ್ಗಳು ವರ್ಕ್ ಆಗಲ್ಲ. ಸೊ ಲೈಟಾಗಿ ಅಥವಾ ಒಳಗಡೆನೇ ನೀವು ಬಟ್ಟೆಗಳನ್ನು ಒಣಗಿಸ್ಲಿಕ್ಕೆ ಹಾಕ್ತೀರಾ ಅಂತಂದರೆ ನೀವು ಈ ಕ್ಯಾಪ್ಸ್ಗಳನ್ನು ಬಳಸ್ಕೊಳ್ಬೋದು. ಇನ್ನು ನೀವು ಕಿಚನ್ನಲ್ಲಿ ಚಿಕ್ಕ ಪುಟ್ಟ ಐಟಮ್ಗಳನ್ನು ಹ್ಯಾಂಗ್ ಮಾಡಲಿಕ್ಕೂ ಕೂಡ ನೀವು ಈ ಕ್ಯಾಪ್ಸ್ಗಳನ್ನು ಬಳಸ್ಕೊಳ್ಬೋದು. ಪಾಲಿಥೀನ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಕವರ್ಗಳಾಗಿರ್ಬೋದು, ಅದನ್ನು ನೀವು ಹ್ಯಾಂಗ್ ಮಾಡಲಿಕ್ಕೆ ಬಳಸ್ಕೊಳ್ಬೋದು. ಆದರೆ ಸೊ ಇದು ಏನಾಗುತ್ತೆ ಅಂದರೆ ನಾವು ಟೈಲ್ಸ್ಗಳಿಗೆ ಇದನ್ನು ಅಂಟಿಸಿದಾಗ ಪದೇ ಪದೇ ಬಿದ್ದೋಗುತ್ತೆ. ಹಾಗೆ ಇದು ಚೆನ್ನಾಗಿ ಗಟ್ಟಿ ಕೂತ್ಕೊಳ್ದೇ ಇದ್ದಾಗ ಪದೇ ಪದೇ ನಾವು ಅಂಟಿಸ್ಕೋಬೇಕಾಗತ್ತೆ. ಅದ್ರ ಬದಲು ನೀವು ನೋಡಿ, ನಾನು DIY ಈ ರೀತಿಯ ಪಾಲಿಥೀನ್ ಹೋಲ್ಡರನ್ನು ತಯಾರಿಸ್ಕೊಂಡಿದ್ದೀನಿ. ಸೊ ಇದೊಂದು 8 ವರ್ಷ ಆಗಿರಬೇಕು ಇದನ್ನು ತಯಾರಿಸ್ಕೊಂಡು ನಾನು. ಇದೊಂದು ಪ್ಲಾಸ್ಟಿಕ್ ಬಾಟಲ್, ಅದಕ್ಕೆ ಒಂದು ಕವರ್ ಹಾಕ್ಬಿಟ್ಟು ಇದನ್ನು ಡೋರಿನ ಚಿಲ್ಕ ಎಲ್ಲ ಇರುತ್ತಲ್ವ, ಅದಕ್ಕೆ ಹ್ಯಾಂಗ್ ಮಾಡಿದ್ದೀನಿ ನೋಡಿ. ಈ ರೀತಿಯ ಒಂದು ಸರಿ ನೀವು ಮಾಡಿಟ್ಟರೆ ನೀವು ಬಹಳ ವರ್ಷಗಳವರೆಗೆ ಯೂಸ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಿಚನ್ ಟವಲ್ಸ್ಗಳನ್ನು ಕೂಡ ಹ್ಯಾಂಗ್ ಮಾಡಲಿಕ್ಕೆ ಒಂದು ಒಂದು ಆರ್ಗನೈಸರನ್ನು ನಾನು ಮಾಡ್ಕೊಂಡಿದ್ದೆ. ಸೊ ಇದು ಕೂಡ ಒಂದು ಓಲ್ಡ್ ಪ್ಯಾಂಟ್, ಒಂದು ಕಾಲಿನ ಪ್ಯಾಂಟಿಂದ ನಾನು ಇದನ್ನು ತಯಾರಿಸ್ಕೊಂಡಿರೋದು. ಈ ರೀತಿಯ ಎಸ್ ಹುಕ್ಗಳೆಲ್ಲ ಸಿಗುತ್ತೆ, ಒಂದು 5 ರೂಪಾಯಿಗೇನೋ ಇದು ಎಸ್ ಹುಕ್ ಸಿಗುತ್ತೆ. ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ತುಂಬ ಬೆಸ್ಟ್ ಇದು, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಸೊ ಇದನ್ನು ನೀವು ಎಲ್ಲಿ ಬೇಕಾದ್ರಲ್ಲಿ ನೀವು ಹ್ಯಾಂಗ್ ಮಾಡ್ಬೋದು. ಈವನ್ ನೀವು ಕಿಟಕಿಗಳಲ್ಲಿ ಕೂಡ ನೀವು ಇದನ್ನು ಹ್ಯಾಂಗ್ ಮಾಡ್ಬೋದು. ಸೊ ಪಾತ್ರೆಗಳನ್ನು ಹ್ಯಾಂಗ್ ಮಾಡಲಿಕ್ಕೂ ಸಹ ಈ ಎಸ್ ಹುಕ್ಗಳನ್ನು ನೀವು ಯೂಸ್ ಮಾಡ್ಬೋದು. ಚಿಕ್ಕ ಚಿಕ್ಕ ಮೊಳೆಗಳೆಲ್ಲ ಸಿಗುತ್ತೆ ನೋಡಿ, ಈ ರೀತಿಯ ಮೊಳೆಗಳು ನಿಮಗೆ ಸೊ ಈಸಿಲಿ ಹಾರ್ಡ್ವೇರ್ ಶಾಪಲ್ಲಿ ಸಿಗುತ್ತೆ. ಇದು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ, 10 ರೂಪಾಯಿಗೆ ಬೇಕಾದಷ್ಟು ಕ್ವಾಂಟಿಟಿ ನಿಮಗೆ ಸಿಗುತ್ತೆ. ಇದನ್ನು ನೀವು ತಂದುಬಿಟ್ಟು ಸೊ ನಿಮಗೆ ಕನ್ವೀನಿಯೆಂಟ್ ಆಗದಂಥ ಜಾಗದಲ್ಲಿ ನೀವು ನೇಲ್ ಮಾಡ್ಕೊಳ್ಬೋದು. ನೆಕ್ಸ್ಟು ಈ ಹ್ಯಾಂಗ್ ಮಾಡುವಂಥ ಹುಕ್ಕಲ್ಲಿ ನಿಮಗೆ ವೆರೈಟಿ ಆಫ್ ಹುಕ್ ಸಿಗುತ್ತೆ. ಸೊ ನಾನು ಸ್ವಲ್ಪ ದೊಡ್ಡದಾಗಿರುವಂಥ ಹುಕ್ಕನ್ನು ಇದ್ರ ಒಳಗಡೆನೇ ನಾನು ಫಿಕ್ಸ್ ಮಾಡಿದ್ದೀನಿ ನೋಡಿ. ಜಸ್ಟ್ ಅದನ್ನು ನಾನು ಫಿಕ್ಸ್ ಮಾಡಿದ್ದೀನಿ ಅಷ್ಟೇ, ಅಲ್ಲಿ ಮೊಳೆಯನ್ನು ಹೊಡೆದಿಲ್ಲ, ಜಾಗ ಇತ್ತು ಅಲ್ಲೇ ಫಿಕ್ಸ್ ಮಾಡಿಬಿಟ್ಟು ನೋಡಿ ಇಲ್ಲಿ ನಾನು ಕಡಿಮೆ ಯೂಸ್ ಆಗುವಂತಹ ಐಟಮ್ಗಳನ್ನು ಹ್ಯಾಂಗ್ ಮಾಡಿಟ್ಟಿದ್ದೀನಿ. ಹಾಗೆ ನೀವು ಸ್ವಲ್ಪ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಈ ರೀತಿಯ ಆರ್ಗನೈಸರನ್ನು ನೀವು ತೊಗೋಬೋದು. ಸೊ ಇದು ನಾನು ಲೋಕಲ್ ಮಾರ್ಕೆಟಿಂದ ತೊಗೊಂಡಿರೋದು 50 ರುಪೀಸ್ಗೆ. ಸೊ ಇದರಲ್ಲಿಯೂ ಕೂಡ ನಾವು ಬೇರೆ ಬೇರೆ ಐಟಮ್ಗಳನ್ನು ಹ್ಯಾಂಗ್ ಮಾಡಿ ಇಡ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಇವತ್ತಿನ ವಿಡಿಯೋದು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ ಇದ್ದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಲು ಮರಿಬೇಡಿ. Thank you, bye.